ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಸತಿ ಯೋಜನೆಯಲ್ಲಿನ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ನಾಗತೋಟ ಹೊಳೆಗೆ ಸೇತುವೆ ಮತ್ತು ಕಿಂಡಿ ಅಣೆಕಟ್ಟು ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಗಣೇಶನಗರದಲ್ಲಿ ಕಡು ಬೇಸಿಗೆಯ ನಡುವೆಯೂ ಮೂರ್ನಾಲ್ಕು ದಿನಗಳಿಂದ ಪೋಲಾಗುತ್ತಿರುವ ಕುಡಿಯುವ ನೀರು ನಿರ್ಲಕ್ಷ್ಯ ತೋರುತ್ತಿರುವ ನಗರಸಭೆ. ಜಾಮೀನು ಪಡೆದು ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆಗೊಳಿಸಿ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಶೇಖರ್ ಪೂಜಾರಿ. ಕೋಸ್ಟ್ ಗಾರ್ಡ್ಗೆ ಕಡಲ ತೀರದ ಜಾಗ ನೀಡಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿರುವ ಮಾಧವ್ ನಾಯ್ಕ್. ಜಿಲ್ಲಾ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಗೆ ಸದಸ್ಯರಾಗಿ ಸುಭಾಷ್ ನಾಯ್ಕ್. ಶ್ರೀ ಮಾರಿಕಾಂಬಾ ದೇವಿಯ ಜಯಂತಿ ಉತ್ಸವದ ಅಂಗವಾಗಿ ಶ್ರದ್ಧಾ ಭಕ್ತಿಯಿಂದ ನಡೆದ ಪಲ್ಲಕ್ಕಿ ಉತ್ಸವ ಮತ್ತು ಟಿವಿ ಸ್ಟ್ಯಾಂಡ್ ಕೆಳಗೆ ಬಂದ ನಾಗರಹಾವನ್ನು ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿಕೊಳ್ಳುತ್ತಿರುವ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಬಿಜೆಪಿ ಸಿರ್ಸಿ ಗ್ರಾಮೀಣ ಮಂಡಲದ ವತಿಯಿಂದ ಎಸಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಇನ್ನೊಂದು ವಾರದಲ್ಲಿ ಮನೆಗಳಿಗೆ ಹಣ ಬಿಡುಗಡೆ ಮಾಡದಿದ್ದರೆ ಸರ್ಕಾರದ ವಿರುದ್ಧ ಎಸಿ ಕಚೇರಿ ಮುಂದೆ ಮುಷ್ಕರ ಹೂಡುವುದಾಗಿ ಬೆದರಿಕೆ ಹಾಕಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಸದಾನಂದ ಭಟ್ ನಿಡುಗೋಡ, ಆರ್ ಡಿ ಹೆಗಡೆ, ಉಷಾ ಹೆಗಡೆ, ನಾಗರಾಜ್ ನಾಯ್ಕ್, ನವೀನ್ ಶೆಟ್ಟಿ, ರವಿ ಹೆಗಡೆ ಊರ್ದೋಟ ಉಪಸ್ಥಿತರಿದ್ದರು.
ನಿಗಮದೊಳಗೆ ಇಲಾಖೆಯಲ್ಲಿ ಮಾತನಾಡಿ ಅತಿಕ್ರಮಣ ಜಾಗದಲ್ಲಿದ್ದವರಿಗೂ ಕೂಡ ಯಾರಿಗೆ ಮನೆ ನಂಬರ್ ಇದೆಯೋ ಅವರಿಗೆ ಮನೆಯನ್ನು ಕಟ್ಟಲಿಕ್ಕೆ ಮನೆಯನ್ನು ಮಂಜೂರು ಮಾಡಬಹುದು ಅಂತ ಹೇಳಿ ಪಂಚಾಯತಕ್ಕೆ ಆರ್ಡರ್ ಅನ್ನ ಮಾಡಿಸ್ಕೊಟ್ರು. ಅದರ ಪರಿಣಾಮವಾಗಿ ಜೊತೆಗೆ ಬಸವ ವಸತಿ ಇದರಿಂದ ನಿಗಮದಿಂದ ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಐದು ಸಾವಿರ ಮನೆಗಳು ಬಂತು. ಐದು ಸಾವಿರ ಎಲ್ಲರಿಗೂ ಕೂಡ ಸಾಮಾನ್ಯ ಗ್ರಾಮ ಪಂಚಾಯತ್ದೊಳಗೆ ಎಲ್ಲರಿಗೂ ಕೂಡ ಯಾರಿಗೆ ಮನೆ ಅಗತ್ಯ ಇದೆಯೋ ಮನೆಯನ್ನು ಕೊಡುವಂತ ಪ್ರಯತ್ನ ಆಯಿತು. ನಂತರದೊಳಗೆ ಸರ್ಕಾರ ಬದಲಾಯಿತು. ಇಡೀ ರಾಜ್ಯವನ್ನ ಏನೋ ಒಂದು ಎಲ್ಲರಿಗೂ ಫ್ರೀ ಕೊಟ್ಟು ನಿಮ್ಮನ್ನ ಸ್ವರ್ಗ ತೋರಿಸ್ತೇವೆ ಅಂತ ಹೇಳಿ ಹೇಳಿದಂತಹ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರದೊಳಗೆ ನಮ್ಮಲ್ಲಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದೊಳಗೂ ಕೂಡ ನೂತನವಾಗಿ ಬಂದಂತಹ ಶಾಸಕರು ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಸರ್ಟಿಫಿಕೇಟ್ ಅಂದ್ರೆ ಫಲಾನುಭವಿಗಳಿಗೆ ಕೆಲಸಕ್ಕೆ ಆದೇಶ ಕೊಡುವಂತಹ ದೊಡ್ಡ ಕಾರ್ಯಕ್ರಮ ಆಯ್ತು. ಆಯ್ತು, ಒಳ್ಳೇದು. ಹಿಂದೆ ಬಿಜೆಪಿ ಸರ್ಕಾರ ಮಾಡ್ತು, ಸರ್ಕಾರ ಬದಲಾದಾಗ ಹೊಸಬ್ರು ಬಂದವರು ಅದನ್ನು ಮಾಡಬೇಕು, ಈ ಉತ್ಸಾಹಕ್ಕೆ ನಾವು ಒಪ್ಕೊಳ್ತೇನೆ. ಮುಂದೇನಾಯ್ತು ಸ್ವಾಮಿ? ಜನ ನೀವು ಕೊಟ್ಟಂತಹ ಆದೇಶ ಪತ್ರವನ್ನು ಇಟ್ಕೊಂಡು ಮನೆ ಕಟ್ಲಿಕ್ಕೆ ಶುರು ಮಾಡಿದ್ರು. ಇದ್ದ ಮನೆಯನ್ನು ಕೆಡ್ಕೊಂಡು ಮನೆಯನ್ನ, ಯಾಕೆಂತಂದ್ರೆ ಜಿ ಪಿ ಎಸ್ ಆಗಿರೋ ಜಾಗ ಬಿಟ್ಟು ನಾವು ಬೇರೆ ಕಡೆ ಕಟ್ಟುವಂಗಿಲ್ಲ, ಇದ್ದ ಮನೆ ಜಾಗದೊಳಗೆ ಮನೆಯನ್ನು ಕಟ್ಟಬೇಕು. ಆ ಸಂದರ್ಭದೊಳಗೆ ಇದ್ದ ಮನೆಯನ್ನು ತೆಕ್ಕೊಂಡು ಬದಿಗೆಲ್ಲ ಒಂದು ಸಣ್ಣ ತಾಡ್ಪಾಲ್ ಹಾಕೊಂಡು ಒಂದು ಗುಡಿಸಲು ನಮೂನಿ ಮಾಡಿಕೊಂಡು ಈ ಮನೆಯನ್ನು ಫೌಂಡೇಶನ್ ಹಾಕ್ಲಿಕ್ಕೆ ಹಂತಕ್ಕೆ ಬಂತು. ಎಲ್ಲೋ ಒಂದಷ್ಟು ಜನರಿಗೆ ಒಂದ್ ಕಂತು ಎರಡು ಕಂತಿನ ಹಣವನ್ನ ಅಲ್ಲಲ್ಲಲ್ಲಲ್ಲಲ್ಲಿ ಬಿಡುಗಡೆ ಮಾಡಿದ್ರು. ಆದ್ರೆ ಇವತ್ತು ಸಿರ್ಸಿ ತಾಲೂಕಿನೊಳಗೆ ಸುಮಾರು ಎರಡೂವರೆ ಸಾವಿರ ಕುಟುಂಬಕ್ಕಿಂತ ಹೆಚ್ಚಿನ ಮನೆಗಳಿಗೆ ಇವತ್ತು ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಆಗದೆ ಇರುವಂತಹ ಸರ್ಕಾರದೊಳಗೆ ಶಾಸಕರೇ, ನಾನಿವತ್ತು ಜನನ ಹದಿನೈದು ದಿವಸದೊಳಗೆ ಅವರಿಗೆ ಸಲ್ಲಬೇಕಾದಂತಹ ಹಣವನ್ನ ತಕ್ಷಣದೊಳಗೆ ಮಂಜೂರಿ ಮಾಡೋದಕ್ಕೆ ಕೆಲಸವನ್ನು ಮಾಡಿ. ಕೇವಲ ನಾವು ಸರ್ಕಾರ ಅದನ್ನು ಕೊಟ್ವಿ ಇದನ್ನು ಕೊಟ್ವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಗ್ರಾಮೀಣ ಪ್ರದೇಶದೊಳಗೆ ಇವತ್ತು ಮನೆಯಲ್ಲಿ ಕಷ್ಟದಲ್ಲಿ ಇರುವಂತಹ, ಈಗ ತಾಯಂದಿರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ಬೇಕಾ, ಆರೋಗ್ಯದ ಪರಿಸ್ಥಿತಿಗಳನ್ನು ನೋಡ್ಕೊಳ್ಬೇಕಾ, ಅಥವಾ ನಾವು ಮನೆ ಕಟ್ಟೋ ಕೆಲಸವನ್ನು ಮಾಡ್ಬೇಕಾ? ಯಾಕೆಂತಂದ್ರೆ ಮಹಿಳೆಯರ ಹೆಸರಿನೊಳಗೆ ಈ ಮನೆಗಳನ್ನು ಕೊಡ್ತಾ ಇರುವಂತಹದ್ದು. ಮಹಿಳೆಯರು ಇವತ್ತು ಜವಾಬ್ದಾರಿ ತಗೊಂಡು ಅವರು ತಮ್ಮ ಮಂದು ಜೀವನದ ಕನಸು ಮನುಷ್ಯನಿಗೆ, ನಮ್ಮ ಜೀವನದಲ್ಲಿ ನಾವೊಂದು ಮನೆಯನ್ನು ಕಟ್ಟಿ ನನ್ನ ಸ್ವಂತದ್ದಾದಂತಹ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿ ತಾಲೂಕಿನ ಬಂಡಳ ಪಂಚಾಯಿತಿ ವ್ಯಾಪ್ತಿಯ ನಾಗತೋಟ ಹೊಳೆಗೆ ಸೇತುವೆ ಸಹಿತ ಕಿಂಡಿ ಅಣೆಕಟ್ಟು ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ನೆರವೇರಿಸಿ, ಈ ಯೋಜನೆಯು ಪ್ರದೇಶದ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಈ ಕಿಂಡಿ ಅಣೆಕಟ್ಟು ನಿರ್ಮಾಣದಿಂದಾಗಿ ಸುತ್ತಮುತ್ತಲಿನ ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ದೊರೆಯಲಿದೆ ಮತ್ತು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಸಹಕಾರಿಯಾಗಲಿದೆ. ಅಲ್ಲದೆ ಸೇತುವೆ ನಿರ್ಮಾಣದಿಂದಾಗಿ ಗ್ರಾಮಸ್ಥರಿಗೆ ಸಂಚಾರಕ್ಕೂ ಅನುಕೂಲವಾಗಿದೆ ಎಂದು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಿಸಿಗೆ ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಅವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. ಬೆಳಗ್ಗೆ ಎದ್ದವರೇ ಕಣ್ಣು ಒರೆಸಿಕೊಳ್ಳುತ್ತಾ ಹೊರಗೆ ಬಂದ ಸಿರ್ಸಿ ಗಣೇಶ್ ನಗರದ ಜನರಿಗೆ ಆಶ್ಚರ್ಯ ಕಾದಿತ್ತು. ಇದೇನಪ್ಪ, ನಗರದಲ್ಲೆಲ್ಲೂ ಸುರಿಯದ ಇಷ್ಟೊಂದು ಮಳೆ ಇಲ್ಲಿ ಸುರಿದು ಬಿಟ್ಟಿದೆಯಲ್ಲ ಎಂದು ಆಶ್ಚರ್ಯ ವ್ಯಕ್ತಪಡಿಸುತ್ತಿದ್ದರು. ನಂತರ ಅವರಿಗೆ ಗೊತ್ತಾಗಿದ್ದು ಇದು ಮಳೆ ನೀರಲ್ಲ, ಬದಲಾಗಿ ನಗರಸಭೆ ಕುಡಿಯುವ ನೀರಿನ ಪೈಪ್ ಒಡೆದು ಪೋಲಾಗುತ್ತಿರುವ ನೀರೆಂದು. ಇದು ನಿಜವಾಗಿಯೂ ಬೇಸರದ ಸಂಗತಿ. ಗಣೇಶ್ ನಗರದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಕುಡಿಯಲು ನೀರಿಲ್ಲವಂತೆ. ಆದರೆ ಒದಗಿಸಬೇಕಾಗಿದ್ದ ನೀರು ಈ ರೀತಿಯಾಗಿ ನಾಲ್ಕೈದು ದಿನಗಳಿಂದ ರಸ್ತೆ ಗಟಾರಕ್ಕೆ ಹರಿದು ಹಾಳಾಗಿ ಹೋಗುತ್ತಿದೆ. ಇದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ. ಹಾಗಾದರೆ ಇದಕ್ಕೆ ನಗರಸಭೆ ಜವಾಬ್ದಾರಿ ಮರೆತು ಕುಳಿತಿದೆಯಾ? ನಗರಸಭೆಗೆ ಕಿವಿಚೂಟಿ ಕೆಲಸ ಮಾಡಬೇಕಿದ್ದ ಆ ಭಾಗದ ಸದಸ್ಯರು ಏನು ಮಾಡುತ್ತಿದ್ದಾರೆ? ಇದು ಆ ಭಾಗದ ವಾರ್ಡಿನ ಮತದಾರರ ಪ್ರಶ್ನೆಯಾಗಿದೆ. ಮೊದಲೇ ನಗರಸಭೆಯ ವಾತಾವರಣ ಕೆಟ್ಟು ನಿಂತಿದ್ದು, ಇಂತಹ ಸಣ್ಣ ಪುಟ್ಟ ಒಳ್ಳೆಯ ಕೆಲಸ ಮಾಡಿಯಾದರೂ ಹೋದ ಹೆಸರು ಮತ್ತೆ ತರುವಂತಾಗಲಿ ಎನ್ನುವುದೇ ನಗರದ ಜನತೆಯ ಆಶಯವಾಗಿದೆ. ನಾವೀಗ ಕಡು ಬೇಸಿಗೆಯ ಮಧ್ಯದಲ್ಲಿದ್ದೇವೆ. ಮಾರಿಗದ್ದೆಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದೆ. ನಾವು ನೀರು ಉಳಿಸಿಕೊಳ್ಳಬೇಕಾದರೆ ಈ ರೀತಿಯಾಗಿ ಹಾಳಾಗುತ್ತಿರುವ ನೀರನ್ನು ಮೊದಲು ಉಳಿಸಿಕೊಳ್ಳಲೇಬೇಕು.
ಅದೇ
ಇಲ್ಲ, ಗಣೇಶ ಫುಲ್ ನೀರು.
ಅದೇ ಇಪ್ಪತ್ನಾಲ್ಕು ಗಂಟೆ ನೀರಲ್ಲ, ಅದು ಎಲ್ಲರಿಗೂ ಮನೆ ಕೊಟ್ಟು ಹಿಂಗೆ ಹರಿತದ.
ಅದು ಈ-
ಅದಕ್ಕೆ ಹಾಗೆ ಫೋನ್ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ.
ಯಾರು ಈ ಮೂರು ಗಂಟೆ ನೀರು ಚಾಲಾಗದೆ ರೋಡ್ ಮೇಲೆ ಹೆಚ್ಚಿಗೆ ಆಗಿ ನೀರು ರೋಡ್ ಮೇಲೆ ಆ, ನೀರು ಮನೆ ಮನೆ ನೀರು ಕೊಟ್ಟು ರೋಡಿಗೆ ರೋಡಿಗೆ ಸುಧಾ ಕೊಡ್ತಿದ್ದಾರೆ ಅಂತ ರೋಡಿಗೆ ಕೊಡ್ತಿದ್ದಾರೆ, ರೋಡಿಗೆ ಸುಧಾ ಕೊಡ್ತಿದ್ದಾರೆ.
ಹಾ, ಮನೆ ಮನೆ ಕೊಟ್ಟು ಮನೆ ಮನೆ ಕೊಟ್ಟು ರೋಡ್ ಮೇಲೆ ನೀರು ಹರಿತಾ ಇದೆ. ಧನ್ಯವಾದಗಳು ನಿಮಗೆ ಅಂತ. ಹಾ.
ಸಿರ್ಸಿ ನಗರಸಭೆ ಪೈಪ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ವಿಚಾರಣೆ ಎದುರಿಸಿ ರಜೆ ಮೇಲೆ ತೆರಳಿ ಕೋರ್ಟ್ ಮುಖಾಂತರ ಜಾಮೀನು ಪಡೆದು ಮತ್ತೆ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಣೆಗೆ ಹಾಜರಾಗಿರುವುದು ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇಂತಹ ಅಧಿಕಾರಿಗಳನ್ನು ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಮುಂದುವರಿಸಬಾರದು. ಇವರುಗಳನ್ನು ಈ ಕೂಡಲೇ ವರ್ಗಾಯಿಸುವಂತೆ ಮಾಡಬೇಕು. ಇಲ್ಲವಾದರೆ ಕಳ್ಳತನ ಪ್ರಕರಣ ಮುಗಿಯುವ ತನಕ ಇವರುಗಳನ್ನು ಅಮಾನತು ಮಾಡಬೇಕು. ಕಾರಣ ಇವರು ಸಾಕ್ಷ್ಯನಾಶ ಮಾಡುವ ಸಾಧ್ಯತೆಗಳಿವೆ ಮತ್ತು ಇವರು ಭ್ರಷ್ಟಾಚಾರದ ಸಾರ್ವಜನಿಕ ವಲಯದಲ್ಲಿ ತುಂಬಾ ದಿನದಿಂದ ಕೇಳಿ ಬರುತ್ತದೆ. ಈ ವಿಚಾರವಾಗಿ ನಗರಸಭೆಗೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಷ್ಟವಾದರೂ ಕೂಡ ಸ್ಥಳೀಯ ಶಾಸಕರು ಮತ್ತು ಸಂಸದರು ಮೂರು ನಾಲ್ಕು ತಿಂಗಳು ಕಳೆದರೂ ಕೂಡ ಪ್ರತಿಕ್ರಿಯೆ ನೀಡದಿರುವುದು ಸಾರ್ವಜನಿಕರು ಅನುಮಾನ ದೃಷ್ಟಿಯಿಂದ ನೋಡುವ ಸ್ಥಿತಿ ಬಂದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಕಾರಣ ಪೈಪ್ ಕಳ್ಳತನ ಪ್ರಕರಣವನ್ನು ಯಾರೇ ಮಾಡಿದರೂ ಕೂಡ ಅವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕೆಂದು ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಶೇಖರ್ ಪೂಜಾರಿ ಆಗ್ರಹಿಸಿದ್ದಾರೆ.
ಭಾರತೀಯ ಕೋಸ್ಟಲ್ಗೆ ಕಡಲ ತೀರದಲ್ಲಿ ಜಾಗ ನೀಡಿರುವುದನ್ನು ವಿರೋಧಿಸಿ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ ಅವರು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿ ಜಾಗ ಹಿಂಪಡೆಯಲು ಒತ್ತಾಯಿಸಿದ್ದಾರೆ. ದಶಕಗಳ ಹಿಂದೆ ಅಂದಿನ ಜಿಲ್ಲಾಧಿಕಾರಿ ಸಾರ್ವಜನಿಕರ ಗಮನಕ್ಕೆ ತರದೆ ಏಕಾಏಕಿಯಾಗಿ ಕಾರವಾರ ಕಡಲ ತೀರದ ದಿವೇಕರ್ ಕಾಲೇಜು ಪಕ್ಕ ಸುಮಾರು ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ಜಮೀನನ್ನು ಕೋಸ್ಟಲ್ ಗಾರ್ಡ್ಗೆ ನೀಡಿದ್ದರು. ಅಂದು ನಿರ್ಬಂಧಿತ ಪ್ರದೇಶ ಎಂದು ಅವರು ಫಲಕ ಹಾಕಿದಾಗಲೇ ಸಾರ್ವಜನಿಕರ ಗಮನಕ್ಕೆ ಬಂದಿತ್ತು. ಬಳಿಕ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಅಪ್ಪಿಕೋ ಚಳುವಳಿಯನ್ನು ಮಾಡಿ ಈ ಜಮೀನನ್ನು ಪುನಃ ಕರ್ನಾಟಕ ಸರ್ಕಾರಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಿದ್ದಾರೆ. ಈಗ ಮತ್ತೆ ಸಾರ್ವಜನಿಕರ ಗಮನಕ್ಕೆ ತರದೆ ಕೋಡಿಬಾಗ ಗ್ರಾಮ ಸರ್ವೆ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಅ ಮೂರು ಎಕರೆ ಮತ್ತು ಎರಡ್ನೂರ ತೊಂಬತ್ನಾಲ್ಕು ಬ ರಲ್ಲಿ ಇಪ್ಪತ್ತು ಗುಂಟೆ ಜಮೀನನ್ನು ಕಮಾಂಡರ್ ಕೋಸ್ಟಲ್ ಗಾರ್ಡ್ ಇಲಾಖೆ ಮಂಗಳೂರು ಹೆಸರಿಗೆ ಪಹಣಿ ಪತ್ರಿಕೆಯಲ್ಲಿ ದಾಖಲಾಗಿದೆ. ಮೇ ಮೂರರ ಮಧ್ಯಾಹ್ನ ಈ ಜಾಗದ ಸರ್ವೆ ಕಾರ್ಯ ಮಾಡಲಾಗಿದೆ. ಇದು ಕಾರವಾರಿಗರಿಗೆ ಜಿಲ್ಲಾಡಳಿತ ಮಾಡಿರುವ ಮೋಸ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಒಂಬತ್ತರಲ್ಲಿ ಗೋವಿಂದರಾಜು ಎಂಬ ಡಿ ಎಸ್ ಡಿ ಸಿ ಅವರು ಇಲ್ಲಿದ್ದಾಗ ಅವ್ರೇನು ಮಾಡಿದರು, ಏಕಾಏಕಿಯಾಗಿ ಈ ನಮ್ಮ ಈ ಕಾರವಾರ ಕೋಡಿಬಾಗ ಸರ್ವೆ ನಂಬರು ಎರಡುನೂರ ತೊಂಬತ್ನಾಲ್ಕು ಎರಡುನೂರ ತೊಂಬತ್ನಾಲ್ಕು ಹೀಗೆ ಸುಮಾರು ಒಂದು ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ಜಮೀನನ್ನು ಕೋಸ್ಟ್ ಗಾರ್ಡಿಗೆ ಏಕಾಏಕಿಯಾಗಿ ಕೊಟ್ಟುಬಿಟ್ಟಿದ್ರು. ಯಾರ್ದು ಗಮನದಲ್ಲಿ ಇಲ್ಲದೆ. ಅದು ಪಹಣಿ ಅಲ್ಲಿ ಬಂದ ಮೇಲೆ ಆಮೇಲೆ ಅವರು ಪ್ರೊಹಿಬಿಟೆಡ್ ಏರಿಯಾ ಅಂತೇಳಿ, ನಿರ್ಬಂಧಿತ ಪ್ರದೇಶ ಅಂತೇಳಿ ಬೋರ್ಡ್ ಹಾಕಿದ್ರು. ಸಾರ್ವಜನಿಕರಿಗೆ ಇಲ್ಲಿ ಅವಕಾಶ ಇಲ್ಲ ಅಂತೇಳಿ ಬೋರ್ಡ್ ಹಾಕಿದ ಮೇಲೆ ನಾವೆಲ್ಲ ಎಚ್ಚೆತ್ಕೊಂಡು ಆಮೇಲೆ ಪರ ಪ್ರತಿಭಟನೆಗಳನ್ನು ಮಾಡಿ ಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಕಾರವಾರಿಗರು ಸೇರಿ ನಾವು ಬೀಚ್ ಉಳಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಅಪ್ಪಿಕೋ ಚಳುವಳಿಯನ್ನಂತ ಮಾಡಿ ನಾವೆಲ್ಲರೂ ಸಹಿತ ಸೇರಿ ಈ ಕಾರವಾರ ಬೀಚನ್ನು ಉಳಿಸ್ಕೊಳ್ಳುವ ಒಂದು ಹಂತದಲ್ಲಿ ಯಶಸ್ವಿಯಾಗಿದ್ವಿ. ಅದನ್ನು ವಾಪಸ್ ಕೊಡ್ತೇವೆ ಅಂತೇಳಿ ಜಿಲ್ಲಾಡಳಿತ ನಮ್ಗೆ ಆಶ್ವಾಸನೆ ಕೊಟ್ಟು ಕೊಟ್ಟು ಆಮೇಲೆ ವಾಪಸ್ ಪಡ್ಕೊಂಡೇವೆ ಅಂತೇಳಿ ಹೇಳಿತ್ತು. ಮತ್ತು ಅವರಿಗೆ ಕೋಸ್ಟ್ ಗಾರ್ಡಿಗೆ ಬೇರೆ ಪ್ರದೇಶದಲ್ಲಿ ಜಾಗ ಕೊಡ್ತೇವೆ ಅಂತೆಲ್ಲ ಹೇಳಿದರು. ಕೆಲವೊಬ್ರು ಹೇಳಿದ್ರು ಮುದ್ಗಾದಲ್ಲಿ ಕೊಡ್ತೇವೆ, ಕೆಲವೊಬ್ರು ಹೊನ್ನಾವರದಲ್ಲಿ ಅಂತ ಹೇಳಿದರು, ಅಂಕೋಲಾದಲ್ಲಿ ಅಂತ ಹೇಳಿದ್ರು. ಈ ರೀತಿ ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲಿ ಸ್ಥಳ ಇದೆ ಅಲ್ಲಿ ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರು. ಆದರೆ ನಮಗೆ ನಾವು ಕಾರವಾರ ತಾಲೂಕಿನಲ್ಲಿ ಎಲ್ಲ ಬೀಚನ್ನು ಕಳ್ಕೊಂಡಿದ್ದೇವೆ. ಈಗ ಸಿಬ್ಬಡಿಗೆ ದಾರೆ ಕೊಟ್ಟು ಎಲ್ಲ ಬೀಚನ್ನು ಕಳ್ಕೊಂಡಿದ್ದೇವೆ. ಹದಿನಾರು ಬೀಚ್ಗಳು ಹೋಗಿದ್ದಾವೆ. ಈಗ ಇರೋದು ಒಂದೇ ಬೀಚ್ ಇದೆ, ಇದು ಕಾರವಾರದ ಕಡಲ ತೀರ ಒಂದು. ನಮಗೆ ಕರ್ನಾಟಕದ ಕಾಶ್ಮೀರ ಅಂತೇಳಿ ಹೇಳ್ತಾರೆ. ರವೀಂದ್ರನಾಥ್ ಠಾಗೂರ್ ಅವರು ಇಲ್ಲಿ ಹಾಡಿ ಹೊಗಳಿದಂಥ ಒಂದು ಬೀಚು. ಅದು ಸಹಿತ ಈಗ ಏನಾಗಿದೆ, ಈ ಹೈವೇ ಇಲ್ಲಿಂದ ಬಂದು ಇದು ಅದರ ಮುಕುಟವನ್ನೇ ತೆಗೆದಂಗೆ ಆಗ್ಬಿಟ್ಟಿದೆ. ಅದರಲ್ಲೂ ಸಹಿತ ಇದ್ದಂಥ ಜಾಗದಲ್ಲೂ ಸಹಿತ ಮತ್ತೆ ನೀವು ಕೋಸ್ಟ್ ಗಾರ್ಡ್ಗೆ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಕೋಸ್ಟ್ ಗಾರ್ಡ್ನವರಿಗೆ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಾವು ಕಾರವಾರಿಗರು ಸುಮ್ಮನೆ ಕೊಡಲಿಕ್ಕೆ ಕೈ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮೀನುಗಾರರ ಬದುಕಿದೆ. ಅದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರು ಈ ಬೀಚನ್ನು ಒಂದು ಆನಂದಿಸ್ತಾರೆ.
ಎಲ್ಲೂ ನಾವು ಓಪನ್ ಆಗಿ ನಮ್ಮ ಬತ್ತಲೆ ಕಣ್ಣಿಂದ ನಾವು ಎಲ್ಲೂ ಬೀಚ್ ನೋಡ್ಲಿಕ್ಕೆ ಸಹಿತ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಕಾರವಾರ ಬಿಟ್ಟು ಹೋಗ್ಬಿಟ್ರೆ ಅಂಕೋಲಾವರೆಗೆ ನೀವು ದೊಡ್ಡ ಗೋಡೆಗಳೇ ಕಾಣ್ತೇವೆ ಬಿಟ್ಟರೆ ನಿಮಗೆ ಬೀಚ್ಗಳು ಕಾಣ್ತಾ ಇಲ್ಲ, ನಮ್ಗೆ ಗಾಳಿ ಬರ್ತಾ ಇಲ್ಲ, ಎಲ್ಲ ಅಡ್ಡಗಟ್ಟಿ ಬಿಟ್ಟಿದ್ದಾರೆ. ಹಾಗಾಗಿ ಇರುವಂಥ ಬೀಚನ್ನು ಉಳಿಸಿಕೊಳ್ಬೇಕಾದದ್ದು ನಮ್ಮ ಕಾರವಾರಿಗರ ಎಲ್ಲ ಸಮಸ್ತ ನಾಗರಿಕರ ಒಂದು ಕರ್ತವ್ಯ ಸಹಿತ ಆಗಿದೆ. ಆದ್ದರಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಸರ್ವೆ ಕಾರ್ಯ ಎಲ್ಲ ಪ್ರಾರಂಭ ಮಾಡಿದ್ದಾರೆ ಅವರು. ಆದ್ದರಿಂದ ಈ ಒಂದು ಬೀಚಿನ ಕಾರವಾರ ಕಡಲ ತೀರ ಏನಿದೆ, ಇವತ್ತು ಮೂರು ಎಕರೆ ಇಪ್ಪತ್ತು ಗುಂಟೆಯನ್ನು ಜಮೀನು ಅವರ ಪಹಣಿ ಪತ್ರಕ್ಕೆ ಏನು ಬಂದಿದೆ ಅದು ರದ್ದುಪಡಿಸಬೇಕು. ಮತ್ತು ನಮ್ಮ ಆ್ಯಸ್ it is ಮೊದಲು ಹೇಗಿದೆ ಹಾಗೆ ಅದಾಗಬೇಕು. ಇದು ಯಾವುದಕ್ಕೂ ಯಾರಿಗೂ ಸಹಿತ ಕೊಡಬಾರ್ದು. ಬೀಚು ಸಾರ್ವಜನಿಕರ ಉಪಯೋಗಕ್ಕೆ ಇರಬೇಕು.
ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ನಿಯಮಗಳು ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹದಿನಾರರ ನಿಯಮ ಹದಿನೇಳರಡಿ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಗೆ ಸರ್ಕಾರೇತರ ಸಂಸ್ಥೆಗಳ ವರ್ಗದಡಿ ಮೂರು ಜನ ಸದಸ್ಯರಲ್ಲಿ ಇಲ್ಲಿನ ಭಗತ್ ಸಿಂಗ್ ಬ್ರಿಗೇಡ್ ಅಧ್ಯಕ್ಷರು ಸುಭಾಷ್ ನಾಯ್ಕ್ ಅವರು ಆಯ್ಕೆಯಾಗಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಸುಭಾಷ್ ನಾಯ್ಕ್ ಅವರು ಒಂದು ದಶಕದಿಂದ ವೃತ್ತಿಪರ ಸಮಾಜ ಕಾರ್ಯ, ಸಮುದಾಯ ಅಭಿವೃದ್ಧಿ ಹಾಗೂ ಸರ್ಕಾರೇತರ ಸಂಸ್ಥೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಸಿರ್ಸಿಯಲ್ಲಿ ಪ್ರತಿ ವರ್ಷ ರಾಜ್ಯ ಮಟ್ಟದ ಮ್ಯಾರಥಾನ್ ಇವರ ನೇತೃತ್ವದಲ್ಲಿ ನಡೆಯುತ್ತಿರುವುದು ಇಲ್ಲಿ ನಾವು ಉಲ್ಲೇಖಿಸಬಹುದಾಗಿದೆ. ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಯಂತಿ ಉತ್ಸವದ ಅಂಗವಾಗಿ ಸಂಜೆ ಸುಮಾರಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಯಿತು. ಮನೆ ಬಾಗಿಲಿಗೆ ಬಂದ ಪಲ್ಲಕ್ಕಿಗೆ ಜನರು ಹಣ್ಣು ಕಾಯಿ ಸಮರ್ಪಿಸಿ ಪೂಜೆ ಸಲ್ಲಿಸಿದರು.
ಮಂಗಳಂ ಜಯ ಮಂಗಳಂ ಶ್ರೀ ಮಾರಿಕಾಂಬಾ ಮಾತೆಗೆ.
ಸಿರ್ಸಿ ತಾಲೂಕಿನ ಮೆಣಸಿನಕೆರೆ ಗ್ರಾಮದಲ್ಲಿರುವ ಕೃಷ್ಣ ಹೆಗಡೆ ಅವರ ಮನೆಯ ಟಿವಿ ಸ್ಟ್ಯಾಂಡ್ ಬುಡದಲ್ಲಿ ಕುಳಿತಿದ್ದ ನಾಗರಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ನೋಡಿ ನಾಗರದೇ ನೋಡಿ, ಸರಿ ಸರಿ ನೋಡಿ.
ಹ್ಮ್.
ನಾಗರವೇ. ಸಿಟ್ಟು ಬಂತು.
ಹ್ಮ್. ನೋಡು, ಅಲ್ಲ ಚಿರಳಿದ್ರು ನೋಡು, ಹೊಕ್ಕ ಒಳಗೆ. ಅವಕ್ಕೆ ಡೊಂಬ ಕಣ್ಣಂಗೆ ಕಾಣ್ತದಕ್ಕೆ. <laughs> ಇದೊಂದು ಮನೆ ಇದು.
ಸೇಫ್ಟಿ ಬೇಡ.
ಹಾಂ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.